dharmasthala ಗ್ರಾಮದಲ್ಲಿ ಹಲವಾರು ಹತ್ಯೆಗಳು ನಡೆದಿರೋದು ನಿಜಾನ? ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನ ಮುಚ್ಚಿ ಹಾಕುವ ಸಲುವಾಗಿ ಆ ಮೃತದೇಹಗಳನ್ನ ಹೂತು ಹಾಕಿದ್ದಾರ? ಅಂತಹ ಮೃತದೇಹಗಳನ್ನ ಹೂತು ಹಾಕಿದ ವ್ಯಕ್ತಿಗೆ ಪಾಪ ಪ್ರಜ್ಞೆ ಕಾಡ್ತಿದ್ಯಾ? ಆ ವ್ಯಕ್ತಿ ಕೂಡಲೇ ಧರ್ಮಸ್ಥಳದ ಪೊಲೀಸ್ ಠಾಣೆಗೆ ಶರಣಾಗುವ ನಿರ್ಧಾರವನ್ನ ಮಾಡಿರೋದು ನಿಜಕ್ಕೂ ಸತ್ಯನಾ? ಇನ್ನ ಶರಣಾಗಲು ಬಯಸಿರುವ ಆ ವ್ಯಕ್ತಿ ಸುಪ್ರೀಂ ಕೋರ್ಟ್ ನಲ್ಲಿ ಹಾಕಿರ್ತಕ್ಕಂಥ ಅಫಿಡವಿಟ್ ನಲ್ಲಿ ಏನಿದೆ? ಬೆಂಗಳೂರಿನ ವಕೀಲರಾದ ಓಜಸ್ವಿ ಗೌಡ ಮತ್ತು ಎಸ್ ದೇಶಪಾಂಡೆ ಅವರು ರಿಲೀಸ್ ಮಾಡಿರೋ ಪ್ರೆಸ್ ನೋಟ್ ಬಿಗ್ ಸೆನ್ಸೇಷನ್ ಸೃಷ್ಟಿಸಿರೋದೇಕೆ? ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ಸ್ನೇಹಿತರೆ, ಕಳೆದ ಜೂನ್ ಇಪ್ಪತ್ತೆರಡರಂದು ಅಂದ್ರೆ ಕಳೆದ ಭಾನುವಾರ ಸಚಿನ್ ಎಸ್ ದೇಶಪಾಂಡೆ ಮತ್ತು ಓಜಸ್ವಿ ಗೌಡ ಎನ್ನುವ ಇಬ್ಬರು ವಕೀಲರು, ಅಂದ್ರೆ ಬೆಂಗಳೂರಿನ ವಕೀಲರು, ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಆ ಪ್ರೆಸ್ ನೋಟ್ ನಲ್ಲಿರೋ ವಿಚಾರ ಸದ್ಯ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಅಷ್ಟೇ ಅಲ್ಲ, ಆ ಒಂದು ಪ್ರೆಸ್ ನೋಟ್ ನಲ್ಲಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡದ ಪೊಲೀಸ್ ವರಿಷ್ಠರಾದಂತಹ ಡಾಕ್ಟರ್ ಅರುಣ್ ಕೆ ಅವರು ಕೂಡ ಒಂದು ಸ್ಪಷ್ಟನೆ ನೀಡಿದ್ದಾರೆ ಅಂತ ಹೇಳಿ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಇಷ್ಟಕ್ಕೂ ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ತಕ್ಕಂತಹ ಅದ್ಯಾವ ವಿಚಾರ ಈ ಇಬ್ಬರು ವಕೀಲರು ರಿಲೀಸ್ ಮಾಡಿರ್ತಕ್ಕಂತಹ ಪ್ರೆಸ್ ನೋಟ್ ನಲ್ಲಿದೆ? ಆ ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂಥ ವಿಚಾರಗಳ ಸತ್ಯಾಸತ್ಯತೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಹಾಗೆ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಜೊತೆಗೆ ಫೇಸ್ಬುಕ್ ಅಂಡ್ ಇನ್ಸ್ಟಾದಲ್ಲಿ anveshane ಪೇಜ್ ಅನ್ನ ಲೈಕ್ ಅಂಡ್ ಫಾಲೋ ಮಾಡಿ, ನಮ್ಮ ಈ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡಿ ನಮಗೆ ಬೆಂಬಲ ಕೊಡಿ. ಸ್ನೇಹಿತರೆ, ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ರಿಲೀಸ್ ಮಾಡಿರೋ ಈ ಒಂದು ಪ್ರೆಸ್ ನೋಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಸೆನ್ಸೇಷನ್ ನೇ ಸೃಷ್ಟಿ ಮಾಡಿದೆ. ಈ ಒಂದು ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂಥ ವಿಚಾರದ ಬಗ್ಗೆ ಪರ ವಿರೋಧ ವಾದಗಳು ಕೂಡ ತುಂಬಾ ದೊಡ್ಡ ಮಟ್ಟಕ್ಕೆ ಕೇಳಿಸ್ತಾ ಇದೆ. ಈ ಪ್ರೆಸ್ ನೋಟ್ ನಲ್ಲಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರವಲ್ಲ, ಹೊರಗಡೆ ಕೂಡ ಅಂದ್ರೆ ಸಾರ್ವಜನಿಕ ಬದುಕಿನಲ್ಲೂ ಕೂಡ ಪರ ವಿರೋಧ ವಾದಗಳು ತುಂಬಾ ದೊಡ್ಡ ಮಟ್ಟಕ್ಕೆ ಕೇಳಿಸ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಈ ಒಂದು ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಾಲು ಕೂಡ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡ್ತಿದೆ. ಇಷ್ಟಕ್ಕೂ ಈ ಇಬ್ಬರು ಲಾಯರ್ಗಳು ರಿಲೀಸ್ ಮಾಡಿರೋ ಪ್ರೆಸ್ ನೋಟ್ ನಲ್ಲಿರುವ ವಿಚಾರ ಏನ್ ಗೊತ್ತಾ? ಅದುವೇ dharmasthala ಗ್ರಾಮದಲ್ಲಿ ನಡೆದಿದೆ ಎನ್ನಲಾಗುತ್ತಿರೋ ಹಲವಾರು ಹತ್ಯೆ ಹಾಗೂ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನ ಮುಚ್ಚಿ ಹಾಕಿರುವ ವಿಚಾರ. ಸ್ನೇಹಿತರೆ, ಈಗಾಗಲೇ anveshane ತಂಡ dharmasthala ಗ್ರಾಮ ಮತ್ತು ಉಜಿರೆ ಭಾಗದಲ್ಲಿ ಸಂಭವಿಸಿರ್ತಕ್ಕಂತಹ ಅಸಹಜ ಸಾವುಗಳ ಬಗ್ಗೆ ಒಂದು ಸ್ಪೆಷಲ್ ಎಪಿಸೋಡ್ ಅನ್ನು ಕೂಡ ಮಾಡಿದ್ವಿ. ನಾಗರಿಕ ಸೇವಾ ಟ್ರಸ್ಟ್ನವರು ಆರ್ ಟಿ I ಮೂಲಕ ಪಡೆದಿರ್ತಕ್ಕಂತಹ ಮಾಹಿತಿಯಲ್ಲಿ ಏನೆಲ್ಲ ವಿಚಾರಗಳಿದ್ವೋ ಆ ಎಲ್ಲಾ ವಿಚಾರಗಳನ್ನು ಕೂಡ ವಿವರವಾಗಿ ಹೇಳಿದ್ವಿ. ಸೊ ಆ ಒಂದು ಎಪಿಸೋಡ್ ನ ಲಿಂಕ್ ಅನ್ನ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಆಸಕ್ತಿ ಇರೋರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿರೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಮಾಹಿತಿಯನ್ನ ತಿಳ್ಕೋಬಹುದು. ಆದ್ರೆ ಈಗ ಪೊಲೀಸ್ನವರು ಆರ್ ಟಿ I ಮೂಲಕ ಕೊಟ್ಟಂತಹ ಮಾಹಿತಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಹತ್ಯೆಗಳು ಮತ್ತು ಅತ್ಯಾಚಾರಗಳು dharmasthala ಗ್ರಾಮದಲ್ಲಿ ನಡೆದಿವೆಯಾ ಎನ್ನುವ ಪ್ರಶ್ನೆ ಭುಗಿಲೆದ್ದಿದೆ. ಇಂತಹ ಒಂದು ಪ್ರಶ್ನೆ ಭುಗಿಲೇಳೋದಕ್ಕೆ ಕಾರಣ ಆಗಿರೋದೇ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ಅವರು ರಿಲೀಸ್ ಮಾಡಿರ್ತಕ್ಕಂಥ ಈ ಒಂದು ಪ್ರೆಸ್ ನೋಟ್ ನಲ್ಲಿರೋ ವಿಚಾರ. ಇಷ್ಟಕ್ಕೂ ಆ ಒಂದು ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂತಹ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ವಿಚಾರ ಏನು ಅಂತ ನೋಡೋದಾದ್ರೆ, ದಿನಾಂಕ ಇಪ್ಪತ್ತೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು dharmasthala ಗ್ರಾಮದಲ್ಲಿ ನಡೆದಿರುವ ಹಲವಾರು ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನು ಮುಚ್ಚಿ ಹಾಕುವ ಸಲುವಾಗಿ ಮೃತದೇಹಗಳನ್ನು ಹೂತು ಹಾಕಿದ್ದ ವ್ಯಕ್ತಿಯೊಬ್ಬ ತನ್ನ ಪಾಪ ಪ್ರಜ್ಞೆಯನ್ನು ಪರಿಹರಿಸಿಕೊಳ್ಳಲು dharmasthala ಪೊಲೀಸ್ ಠಾಣೆಗೆ ಕೂಡಲೇ ಹಾಜರಾಗಿ ಶರಣಾಗುವ ನಿರ್ಧಾರ ಮಾಡಿರುತ್ತಾನೆ ಮತ್ತು ತಾನು ಹೂತು ಹಾಕಿರುವ ಮೃತದೇಹಗಳನ್ನು ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯುವ ನಿರ್ಧಾರ ಮಾಡಿರುತ್ತಾನೆ. ಇತ್ತೀಚೆಗೆ ಹೊರತೆಗೆದ ಕಳೇಬರವೊಂದನ್ನು ಪೊಲೀಸರಿಗೆ ಒಪ್ಪಿಸುವುದಾಗಿ ಹೇಳಿದ್ದಾನೆ. ಇಂತಿ ತೇಜಸ್ವಿಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ವಕೀಲರು. ಸ್ನೇಹಿತರೆ, ಇದು ವಕೀಲರು ರಿಲೀಸ್ ಮಾಡಿರೋ ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂತ ವಿಚಾರ. ಇನ್ನ ಈ ಒಂದು ಪ್ರೆಸ್ ನೋಟ್ಗೆ ಸಂಬಂಧಪಟ್ಟಂತೆ ನಾವು ಸಚಿನ್ ಅವರನ್ನ ಫೋನ್ ಮಾಡಿ ಕೇಳಿದಾಗ ಅವರು ಎಲ್ಲಾ ವಿಚಾರಗಳು ಕೂಡ ನಿಜ ಅಂತ ಹೇಳಿದ್ದಾರೆ. ಅಲ್ಲದೆ ಶರಣಾಗಕ್ಕೆ ಸಿದ್ಧವಾಗಿರ್ತಕ್ಕಂಥ ಆ ಒಂದು ವ್ಯಕ್ತಿಯ ಪರವಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ಅಫಿಡವಿಟ್ ಒಂದನ್ನು ಕೂಡ ಸಲ್ಲಿಕೆ ಆಗಿದೆ ಅಂತ ಹೇಳಿದ್ರು. ಇನ್ನ ಈ ಒಂದು ಪ್ರೆಸ್ ನೋಟ್ಗೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಆ ವ್ಯಕ್ತಿ ಯಾರಿದ್ದಾರೆ, ಅವರು ಬಂದ್ರೆ ಕಾನೂನಿನ ರೀತಿ ಕ್ರಮ ಕೈಗೊಳ್ತೀವಿ, ಅವರಿಗೆ ಯಾವ ರೀತಿ ಸುರಕ್ಷತೆ ಬೇಕೋ ಆ ರೀತಿ ಕೊಡ್ತೀವಿ ಅಂತ ಕೂಡ ಹೇಳಿರೋದಾಗಿ ಸುದ್ದಿಗಳು ಪ್ರಸಾರ ಆಗಿದೆ. ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಈ ಒಂದು ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಪ್ರಶ್ನೆಗಳು ಭುಗಿಲೆದ್ದಿದೆ. ಇಷ್ಟಕ್ಕೂ ಏನು ಆ ಪ್ರಶ್ನೆಗಳಂತ ನೋಡೋದಾದ್ರೆ, dharmasthala ಗ್ರಾಮದಲ್ಲಿ ಹಲವಾರು ಹತ್ಯೆಗಳು ನಡೆದಿರೋದು ನಿಜಾನ? ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನ ಮುಚ್ಚಿ ಹಾಕುವ ಸಲುವಾಗಿ ಮೃತದೇಹಗಳನ್ನು ಹೂತು ಹಾಕಿದ್ದ ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ತಾನು ಮಾಡಿರೋ ಕೆಲಸಕ್ಕೆ ಪಾಪ ಪ್ರಜ್ಞೆ ಮೂಡಿ ಆ ಪಾಪ ಪ್ರಜ್ಞೆಯನ್ನ ಪರಿಹರಿಸಿಕೊಳ್ಳಲು dharmasthala ಪೊಲೀಸ್ ಠಾಣೆಗೆ ಕೂಡಲೇ ಹಾಜರಾಗಿ ಶರಣಾಗುವ ನಿರ್ಧಾರ ಮಾಡಿದ್ದಾನೆ ಅಂದ್ರೆ ಆ ವ್ಯಕ್ತಿ ಎಷ್ಟು ಮೃತದೇಹಗಳನ್ನ ಹೂತು ಹಾಕಿದ್ದಾನೆ? ಪ್ರೆಸ್ ನೋಟ್ ನಲ್ಲಿ ಹೇಳಿರುವಂತೆ ಆ ವ್ಯಕ್ತಿ ಇತ್ತೀಚೆಗೆ ಹೊರತೆಗೆದ ಕಳೆಬರಹ ಯಾರದ್ದು? ಇಷ್ಟಕ್ಕೂ ಆ ವ್ಯಕ್ತಿ ಅದ್ಯಾರ ಆಜ್ಞೆಯಂತೆ ಹತ್ಯೆಯಾದವರ ಮೃತದೇಹಗಳನ್ನ ಹೂತು ಹಾಕಿದ್ದ? ಸದ್ಯ ಈ ಒಂದು ಪ್ರಶ್ನೆಗಳು ಪ್ರೆಸ್ ನೋಟ್ ನಲ್ಲಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟು ಇಡೀ ರಾಜ್ಯವನ್ನೇ ಕಾಡಕ್ ಶುರು ಮಾಡಿದೆ. ಸ್ನೇಹಿತರೆ, ಈಗಾಗಲೇ ಈ ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚರ್ಚೆ ನಡೀತಾ ಇದೆ ಅಂತ ಸ್ಟಾರ್ಟಿಂಗ್ ಅಲ್ಲೇ ನಾನು ಹೇಳಿದೆ. ಆ ಒಂದು ಚರ್ಚೆಗಳು ಯಾವ್ಯಾವ ರೀತಿ ಇದೆ ಅಂದ್ರೆ, ಇದ್ಯಾವ್ದೋ ಒಂದು ಪುಕ್ಕಟೆ ಪ್ರಚಾರಕ್ಕೆ ಮಾಡಿರ್ತಕ್ಕಂಥ ಗಿಮಿಕು, ಅವರೇ ಒಂದು ಪ್ರೆಸ್ ನೋಟ್ ನ ರಿಲೀಸ್ ಮಾಡಿದ್ದಾರೆ, ಬೇಕು ಅಂತ ಅದನ್ನ ಹೈಪ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇನ್ನ ಈ ಲಾಯರ್ಗಳು ಯಾರೋ ಇವ್ರನ್ನ ಮೊದಲು ವಿಚಾರಣೆ ಮಾಡಬೇಕು, ಅವಾಗ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಈ ತರ ಹಲವಾರು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದಾವೆ. ಸೊ ಈ ಒಂದು ಚರ್ಚೆಗಳ ಬಗ್ಗೆ ಕೆಲವೊಂದು ವಾಸ್ತವ ವಿಚಾರಗಳನ್ನ ನೋಡೋದಾದ್ರೆ, ಯಾವುದೇ ಒಬ್ಬ ಲಾಯರ್ ಆಗ್ಲಿ ಅಥವಾ ಅಡ್ವೊಕೇಟ್ ಆಗ್ಲಿ ಅಥವಾ ಯಾರೇ ಆಗಿರ್ಲಿ, ಇಂತಹದೊಂದು ಸೂಕ್ಷ್ಮವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಮಾಹಿತಿಗಾಗಿ ಅಂತ ಹೇಳಿ ಈ ತರ ಪ್ರೆಸ್ ನೋಟ್ ನ ರಿಲೀಸ್ ಮಾಡೋದಿಲ್ಲ. ಒಂದು ವೇಳೆ ರಿಲೀಸ್ ಮಾಡಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಹತ್ರ ಯಾವ್ದು ಸಾಕ್ಷಿಗಳಿಲ್ಲ, ಕೇವಲ ಪುಕ್ಕಟ ಪ್ರಚಾರಕ್ಕೋಸ್ಕರ ಈ ತರ ಮಾಡಿದ್ರು ಅಂದ್ರೆ ಅದಕ್ಕೆ ಕಾನೂನಿನ ಅಡಿಯಲ್ಲಿ ಆಗುವ ಶಿಕ್ಷೆ ಇದೆಯಲ್ಲ, ಅದರ ತೀವ್ರತೆ ತುಂಬಾ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಅಷ್ಟೇ ಅಲ್ಲ, ಇಬ್ಬರು ಲಾಯರ್ಗಳು ಈ ತರದ್ದೊಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ದಾರೆ ಅಂದ್ರೆ, ಅದರಲ್ಲೂ ಸೂಕ್ಷ್ಮವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹತ್ಯೆಗಳಿಗೆ ಸಂಬಂಧಪಟ್ಟಂತೆ, ಕೊಲೆಗಳಿಗೆ ಸಂಬಂಧಪಟ್ಟಂತೆ, ಅತ್ಯಾಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಪತ್ರವನ್ನ ಬಹಿರಂಗವಾಗಿ ಸಾರ್ವಜನಿಕಗೊಳಿಸಿದ್ದಾರೆ ಅಂದ್ರೆ ಅದರ ಹಿಂದೆ ಸಾಕಷ್ಟು ಯೋಚನೆಗಳು ಇರುತ್ತೆ, ಸಾಕಷ್ಟು ಯೋಜನೆಗಳನ್ನು ಕೂಡ ರೂಪಿಸಿರ್ತಾರೆ, ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿಗಳನ್ನು ಕೂಡ ಅವರು ಕಲೆ ಹಾಕಿರ್ತಾರೆ. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಹಾಕಿದೀವಿ ಅಂತ ಕೂಡ ಆ ಒಂದು ಪ್ರೆಸ್ ನೋಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು ವೇಳೆ ಈ ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂಥ ವಿಚಾರಗಳು ಸುಳ್ಳು ಅನ್ನೋದಾದ್ರೆ ಈ ಲಾಯರ್ಗಳಿಬ್ಬರಿಗೂ ಯಾವ ರೀತಿಯಾದಂತಹ ಕಾನೂನಿನ ಅಡಿಯಲ್ಲಿ ಶಿಕ್ಷೆಗಳಾಗುತ್ತೆ, ಪೊಲೀಸ್ ಇಲಾಖೆಯವರು ಕೂಡ ಯಾವ ರೀತಿಯಾಗಿ ಈ ಲಾಯರ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ, ಸೊ ಇವೆಲ್ಲಗಳ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾಕೆ ಅಂದ್ರೆ ಯಾವುದೇ ಒಬ್ಬ ಲಾಯರು ಸುಖ ಸುಮ್ನೆ ಯಾವುದೇ ಸಾಕ್ಷಿಗಳು ಅಥವಾ ಆಧಾರಗಳು ಇಲ್ಲದೆ ಈ ತರದೊಂದು ಪ್ರೆಸ್ ನೋಟ್ ಅನ್ನ ಸಾರ್ವಜನಿಕವಾಗಿ ಬಹಿರಂಗಪಡಿಸೋದಕ್ಕಾಗೋದಿಲ್ಲ. ಒಂದು ವೇಳೆ ಆ ತರ ಏನಾದ್ರೂ ಸುಳ್ಳು ಮಾಹಿತಿಯನ್ನ ಅವರು ಬಹಿರಂಗಪಡಿಸಿದ್ರೆ ಅದರಿಂದ ಆ ಲಾಯರ್ಗಳಿಗೆ ಏನೆಲ್ಲ ಪ್ರಾಬ್ಲಮ್ ಎದುರಾಗುತ್ತೆ, ಅವ್ರದ್ದೊಂದು ಲೈಸೆನ್ಸ್ ಕ್ಯಾನ್ಸಲ್ ಆಗ್ಬೋದು, ಅವರು ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡಕ್ ಸಾಧ್ಯ ಆಗೋದಿಲ್ಲ, ಅವರು ಶಾಶ್ವತವಾಗಿ ತಮ್ಮ ಮೈ ಮೇಲೆ ಹಾಕಿರ್ತಕ್ಕಂತಹ ಕಪ್ಪು ಕೋಟ್ ಅನ್ನ ಕಳಿಸಬೇಕಾಗುತ್ತೆ. ಒಂದು ವೇಳೆ ಅವರು ರಿಲೀಸ್ ಮಾಡಿರೋ ಪ್ರೆಸ್ ನೋಟ್ ನಲ್ಲಿ ಸತ್ಯಾಸತ್ಯತೆ ಇಲ್ಲ ಎನ್ನುವಾಗ ಅಂತದ್ರಲ್ಲಿ ಈ ಇಬ್ಬರು ಲಾಯರ್ಗಳು ಕೂಡ ಈ ತರದ್ದೊಂದು ಸೂಕ್ಷ್ಮವಾದ ವಿಚಾರವನ್ನ ಪ್ರೆಸ್ ನೋಟ್ ಮುಖಾಂತರ ಬಹಿರಂಗ ಪಡಿಸಿದ್ದಾರೆ ಅಂದ್ರೆ ಅವರಿಗೆ ಅದರದೆಲ್ಲ ಆಧಾರಗಳು, ಸಾಕ್ಷ್ಯಗಳು, ವ್ಯಕ್ತಿಗೆ ಸಂಬಂಧಪಟ್ಟಂತ ವಿಚಾರಗಳು ಎಲ್ಲವನ್ನು ಕೂಡ ಅವರು ಕಲೆ ಹಾಕಿದ್ದಾರೆ ಅಂತಾನೆ ಅರ್ಥ. ಇನ್ನ ಈ ವಕೀಲರಿಬ್ಬರು ರಿಲೀಸ್ ಮಾಡಿರ್ತಕ್ಕಂತಹ ಈ ಒಂದು ಪ್ರೆಸ್ ನೋಟ್ಗೆ ಸಂಬಂಧಪಟ್ಟಂತೆ ನಾವ್ ಹೇಳೋದೇನಪ್ಪಾ ಅಂದ್ರೆ, ಈ ವಿಚಾರಕ್ಕೆ ಸಂಬಂಧಿಸಿ ಪೊಲೀಸ್ ಇಲಾಖೆ ತುಂಬಾನೇ ಜಾಗೃತವಾಗಿ ಕೆಲಸ ಮಾಡಬೇಕಾಗಿದೆ. ಅಷ್ಟೇ ಅಲ್ಲ, ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠರಿಗೆ ಹಾಗೂ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಸರ್ಕಾರ ಕೂಡ ಯಾವುದೇ ರಿಸ್ಟ್ರಿಕ್ಷನ್ ಆಗದೆ ಫ್ರೀ ಹ್ಯಾಂಡ್ ಆಗಿ ಕೆಲಸ ಮಾಡೋಕ್ ಬಿಡಬೇಕು. ಯಾಕೆ ಅಂದ್ರೆ ಈ ಒಂದು ಪ್ರೆಸ್ ನೋಟ್ ನಲ್ಲಿ ಇರ್ತಕ್ಕಂಥ ವಿಚಾರ ಸತ್ಯ ಆಗಿದ್ರೆ ಪೊಲೀಸ್ ಇಲಾಖೆಯವರು ಅದಕ್ಕೆ ಸಂಬಂಧಪಟ್ಟು ವಿಸ್ತಾರವಾದಂತಹ ಒಂದು ತನಿಖೆಯನ್ನ ಮಾಡಿ ಸತ್ಯಾಸತ್ಯತೆಯನ್ನ ಹೊರಗಡೆ ತೆಗೆಯೋ ಪ್ರಯತ್ನ ಮಾಡ್ತಾರೆ. ಒಂದು ವೇಳೆ ಅವ್ರಿಗೇನಾದ್ರು ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಆಯ್ತು ಅಂದ್ರೆ ಅಥವಾ ಪೊಲೀಸ್ ಇಲಾಖೆಯವರ ಮೇಲೆ ಒತ್ತಡಗಳೇನಾದ್ರೂ ಜಾಸ್ತಿ ಆಯ್ತು ಅಂದ್ರೆ ಈ ಒಂದು ವಿಚಾರ ನಿಜಕ್ಕೂ ಕೇವಲ ಪ್ರೆಸ್ ನೋಟ್ ನಲ್ಲೇ ಇದೋಗ್ಬಿಡುತ್ತೆ. ಒಟ್ನಲ್ಲಿ ಸ್ನೇಹಿತರೆ, ಈ ವಕೀಲರಾದಂತಹ ಓಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ಅಂತ ಏನಿದ್ದಾರೆ, ಇವರು ರಿಲೀಸ್ ಮಾಡಿರ್ತಕ್ಕಂಥ ಈ ಒಂದು ಪ್ರೆಸ್ ನೋಟು ತುಂಬಾನೇ ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ಹೊಂದಿದೆ. ಅಷ್ಟೇ ಅಲ್ಲ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ರೀತಿ ಇದೆ. ಈಗಾಗಲೇ dharmasthala ಗ್ರಾಮದಲ್ಲಿ, ಕೇವಲ ಗ್ರಾಮದಲ್ಲಿ ಹಲವಾರು ಹತ್ಯೆಗಳು, ಅತ್ಯಾಚಾರಗಳು ನಡೆದಿದೆ ಅನ್ನೋ ಆರೋಪಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಹಲವು ವರ್ಷಗಳಿಂದ ಪದೇ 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 ಕೇಳಿಸ್ತಾನೆ ಇವೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ರಿಲೀಸ್ ಆಗಿರ್ತಕ್ಕಂಥ ಈ ಒಂದು ಪ್ರೆಸ್ ನೋಟ್ ತುಂಬಾನೇ ಮಹತ್ವದ್ದಾಗಿದೆ. ಇನ್ನ ಈ ಪ್ರೆಸ್ ನೋಟ್ ವಿಚಾರಕ್ಕೆ ಪೊಲೀಸ್ನವರು ಯಾವ ರೀತಿಯಾದಂತಹ ಕ್ರಮ ತೆಗೆದುಕೊಳ್ತಾರೆ, ಯಾವ ರೀತಿಯಾಗಿ ತನಿಖೆ ಶುರುವಾಗುತ್ತೆ, ನಿಜಕ್ಕೂ ಶರಣಾಗ್ಬೇಕು ಅನ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು, ಆ ವ್ಯಕ್ತಿಯನ್ನ ಗೌಪ್ಯವಾಗಿ ಇಟ್ಟು ಈ ಎಲ್ಲಾ ತನಿಖೆಗಳನ್ನ ಮಾಡಲಾಗುತ್ತಾ, ಸೊ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಗ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನ ಈ ಒಂದು ಪ್ರೆಸ್ ನೋಟ್ಗೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.